ಕೇಳಿರಿ ಮಹಿಮೆಯನ್ನು ವಿಘ್ನೇಶನ ಗಳಿಸಿರಿ ಮುಕ್ತಿಯನ್ನು, ವಿಘ್ನೇಶನ ಕೇಳಿರಿ ಮಹಿಮೆಯನ್ನು. ಇಳೆಯೊಳಗೆ ಸಚ್ಚೀಲವಂತರೆ ಕಾಲ ಕಳೆಯದೆ ನಿಮ್ಮ ಕುಲಗಳ ಕಳೆದು ಪಾಪವ ಪುಣ್ಯವೀಯುವ ಲಲಿತವಾಗಿ ಪವಿತ್ರವಾಗಿಹ. ಒಂದು ದಿವಸ ಬ್ರಹ್ಮನ ಪೂಜೆಗಳನ್ನು ಹೊಂದಿ ವಿನಾಯಕನು, ಪೂಜೆಗಳನ್ನು ಹೊಂದಿ ವಿನಾಯಕನು. ಒಂದು ಒಂದೇ ಲೋಕಗಳ ಆನಂದದಿ ಸಂಚಾರ ಮಾಡುತ್ತ ಸಂಧಿಸುತ್ತ ದೇವತೆಗಳನ್ನು ಚಂದ್ರಲೋಕಕ್ಕೆ ಬಂದ ಸಮಯ ಚೆಲುವನಾಗಿರುವನೆಂಬ ಗರ್ವದಿ ಚಂದ್ರನಲಿಯೂತ ಬರುತ್ತಿರುವ, ಚಲುವನಾಗಿರುವೆನೆಂಬ ಗರ್ವದಿ ಚಂದ್ರನಲಿಯೂತ ಬರುತ್ತಿರುವ. ಶೂಲಪಾಣಿಯ ಸುತನ ನೋಡಿ ತಿಳಿಯದೆ ಮಹಿಮೆಯನು ಅವನ ಕೇಳುವ ತೆರದಲ್ಲಿ ಗಣಪಗೆ ಮೇಲೆ ಮೇಲೆ ಕಂಡು ನಗುವುದ ಕೊಟ್ಟನು ಶಾಪವನ್ನು ಆ ಕ್ಷಣದಲ್ಲಿ ಮುಷ್ಟಿಯ ಮೇಲೆ ಎತ್ತಿ, ಆ ಕ್ಷಣದಲ್ಲಿ ಮುಷ್ಟಿಯ ಮೇಲೆ ಎತ್ತಿ. ಗಟ್ಟಿಯಾಗಿ ಕೂಗಿ ಚಂದ್ರಗೆ ದುಷ್ಟನೇ ಎನ್ನನ್ನು ನೋಡಿ ಚೇಷ್ಟೆ ಮಾಡಿ ನಕ್ಕ ಕಾರಣ ನಷ್ಟ ಹೊಂದು ನೀನು ಎನ್ನುತ್ತಾ ಆತುರದಲ್ಲಿ ಚಂದ್ರಮ ಓಡುತ್ತಲಿ ಬಂದು ಅತಿ ವಿನಯದಲ್ಲಿ ಕೂಡಿ, ಓಡುತ್ತಲಿ ಬಂದು ಅತಿ ವಿನಯದಲ್ಲಿ ಕೂಡಿ. ನುತಿಸುತ್ತಲೇ ಪ್ರಾರ್ಥಿಸುತ್ತ ಶ್ರೀ ಗಣಪತಿಯ ಚರಣಕ್ಕೆ ಎರಗುತ್ತಲಿ ಭೋ ತಾತನೇ ಮಾಡಿರುವ ಎನ್ನಯ ಅತುಲ ಅಪರಾಧವನ್ನು ಕ್ಷಮಿಸು, ಕ್ಷಮಿಸಲಾರೆನು ನಿನ್ನನು.
ಮದಾಂಧನೆ ನಮಿಸಿದ ಮಾತ್ರದಲ್ಲಿ, ಮದಾಂಧನೆ ನಮಿಸಿದ ಮಾತ್ರದಲ್ಲಿ. ಸ್ವಾಮಿ ದ್ರೋಹಿಯೇ ನಿನ್ನ ಗರ್ವಕ್ಕೆ ಸಮವೇ ಅದು ಅನುಭವಿಸು ತಪ್ಪದೆ. ಸೋಮನೇ ಚೆನ್ನಾಗಿ ತಿಳಿಯಲಿ ವಾಮದೇವನ ಸುತನ ಮಹಿಮೆಯು ತಪ್ಪುಬಹುದು ಎನ್ನದು ಮಹಾತ್ಮನೇ ಒಪ್ಪಿಕೊಳ್ಳುವೆ ನಾ ಮುನ್ನ, ಮಹಾತ್ಮನೇ ಒಪ್ಪಿಕೊಳ್ಳುವೆ ನಾ ಮುನ್ನ. ಸುಪ್ರಕಾಶನೆ ಒಂದು ಬಾರಿನಿ ಕ್ಷಿಪ್ರದಲ್ಲಿ ಭಕ್ತನನು ಪೊರೆಯುವುದು, ತಪ್ಪ ಮಾಡೆನು ನಿನ್ನ ವಿಷಯದಿ ಕಪ್ಪುಗರಳನ ಸುತನೆ ನಿರತ. ಅಳಿಯದು ಎನ್ನ ಶಾಪ ಭಾದ್ರಪದ ಶುದ್ಧ ಮೇಲಾದ ಚವತಿ ದಿನ, ಭಾದ್ರಪದ ಶುದ್ಧ ಮೇಲಾದ ಚವತಿ ದಿನ. ತಿಳಿದು ತಿಳಿಯದಿದ್ದರಾರು ನೆಳಲನು ನೋಡಿದರು ನಿನ್ನ ಕಳುವಿನ ಪವಾದಗಳು ಬರುವವು ತಿಳಿಯೋ ಚಂದ್ರನೇ ಅವಗೆದಿಟವು. ಅಂದಿನ ದಿನದಿಂದ ಚಂದ್ರಮಾನಿಗೆ ಕುಂದುಳಿಯಿತು ಶಾಶ್ವತ, ಚಂದ್ರಮಾನಿಗೆ ಕುಂದುಳಿಯಿತು ಶಾಶ್ವತ. ನೊಂದನು ಮಹಾಚವತಿ ದಿನ ಬೇಕೆಂದು ನೋಡಿ ಸೋಮನ ಸೋಮನನು ಕುಂದನೇ ಅಪವಾದವನ್ನು ಹೊಂದಿದನು ಪಾಡೇನು ಇತರರ. ದ್ವಾಪರ ಯುಗದಲ್ಲಿ ಸತ್ರಾಜಿತನು ತಪಗೈದು ಸೂರ್ಯನಲ್ಲಿ, ಸತ್ರಾಜಿತನು ತಪಗೈದು ಸೂರ್ಯನಲ್ಲಿ. ವಿಪುಲ ಐಶ್ವರ್ಯವನ್ನು ನೀಡುವ ಅಪರಿಮಿತ ತೇಜದೊಳಗೆಸೆಯುವ ಸುಫಲವೀವ ಪವಿತ್ರವಾಗಿಹ ತ್ರಿಪುರದಲ್ಲಿ ವರಮಣಿಯ ಹೊಂದಿದ. ತಿಳಿದದನು ಶ್ರೀಕೃಷ್ಣ ಸತ್ರಾಜಿತಗೆ ಒಳಿತಾನು ಬಯಸುತ್ತಲಿ, ಸತ್ರಾಜಿತಗೆ ಒಳಿತಾನು ಬಯಸುತ್ತಲಿ. ಪೇಳಿದನು ನಿಜವಾಗಿ ಅವನಿಗೆ ಕೇಳು ನಿನ್ನೊಳು ಇರಲು ಈ ಮಣಿ, ಕಳೆದುಕೊಳ್ಳುವೆ ನಿನ್ನ ಪ್ರಾಣವ ತಿಳಿಯೋ ಖಂಡಿತ ಮರೆಯಬೇಡ.
ಪ್ರಸೇನನನು ಕರೆದು ಸತ್ರಾಜಿತ ಉಸುರಿದವನೊಳಗೆ, ಸತ್ರಾಜಿತ ಉಸುರಿದವನೊಳಗೆ ವಾಸುದೇವನು ಮಣಿಯ ಮೇಲಿನ ಆಶೆಯಿಂದಲಿ ದಕ್ಕಿಸಲಿತ ಎಸಗುವನು ಸ ಹಂಚಿಕೆಯ ಎನ್ನೊಳು ನಶಿಸದಂದದಿ ಮಣಿಯ ರಕ್ಷಿಸು. ಹಾಗೆ ಆಗಲಿ ಎಂದು ಪ್ರಸೇನನು ನಗುತ್ತಲಿಯಾದರದಿ, ಪ್ರಸೇನನು ನಗುತ್ತಲಿಯಾದರದಿ. ಬಾಗುತ್ತಲಿ ಭಕ್ತಿಯಲಿ ಅತಿಶಯ ಹೆಗಲೊಳಗೆ ಧರಿಸುತ್ತಲಿ ಹಾರವ ಹಗಲಿರುಳು ತಪ್ಪದಲೆ ನಿತ್ಯದಿ ಸಾಗಿಸ್ ಸಾಗಿಸುತ್ತಲಿರುತ್ತಿದ್ದ ದಿನವನು. ಭೂಪತಿ ಬಲರಾಮನು ವಿಘ್ನೇಶನ ಕೃಪೆಯನು ಪಡೆಯಲಿಕೆ, ವಿಘ್ನೇಶನ ಕೃಪೆಯನು ಪಡೆಯಲಿಕೆ ಸಪರಿವಾರದಿ ಕೂಡಿಕೊಂಡು ಸ್ಥಾಪಿಸಿ ರತ್ನದಲ್ಲಿ ಗೈದಿಹ ಗೋಪುರದಿ ಮಹಾಚವತಿ ದಿವ ದಿನಗಣ ದೀಪನ ಅರ್ಚಿಸಿದಂಥ ದಿವಸ. ಆ ಚವತಿಯ ದಿನವೇ ಅಪರಾಹ್ನದಿ ಮುಚಕುಂದ ವರದ ಕೃಷ್ಣ, ಅಪರಾಹ್ನದಿ ಮುಚಕುಂದ ವರದ ಕೃಷ್ಣ. ಯೋಚಿಸಿ ಮನದಲ್ಲಿ ಪಟ್ಟಣದ ಚೈರುತಿ ಹವನವಚರಿಸಲು ರಚಿಸುತ್ತಲಿ ವಿನೋದ ತಮ್ಮೊಳು ಸಚಿವರಿಂದೊಡಗೂಡಿ ನಡೆದನು. ವಿಹರಿಸಿ ಮನ ಬಂದಂತೆ ವೃಂದಾವನದಿ ಬಹುಪಾರಿಯಿಂದ ತನ್ನ, ವೃಂದಾವನದಿ ಬಹುಪಾರಿಯಿಂದ ತನ್ನ ಸಹಚರರ ಒಡಗೂಡಿ ತನ್ನೆಯ ಮಹಲಿನೆಡೆ ಹಿಂದಿರುಗಲು ಮನ ಮೋಹನನು ನೋಡಿದನು ನಿಶೆಯೊಳು ಸಹಜವಾಗಿಯೇ ಚವತಿ ಚಂದ್ರನ ಕಳೆಯಲು ಕೆಲವು ದಿನ ಪ್ರಸೇನನು ಗಲದೋಳು ಮಣಿಯ ಇಟ್ಟು, ಪ್ರಸೇನನು ಗಲದೋಳು ಮಣಿಯ ಇಟ್ಟು.
ಕೊಲಲು ಭೀಕರ ಕಾಡು ಮೃಗಗಳ ತೋಳೊಳಗೆ ಧರಿಸುತ್ತಲಿ ಬಾಣ ಬತ್ತಳಿಕೆಗಳ ಹದನಾದ ಖಡ್ಗವ ಗೆಲುವಿನ ಹುರುಪಿನಲಿ ನಡೆದನು. ಎದುರಾಗಲೊಂದು ಸಿಂಹ ಪ್ರಸೇನನು ಚತುರತನದಿಯದನು, ಪ್ರಸೇನನು ಚತುರತನದಿಯದನು. ವಧಿಸಬೇಕೆಂದೆನು ತಹರಿಯೊಳು ಕದನವನು ಮಾಡುತ್ತಲಿ ತಾನೆ. ಒದರಿ ಬೀಳುತ್ತ ಆ ಕ್ಷಣದಲ್ಲಿ ಮೇಧಿನಿಯೊಳು ಪ್ರಾಣ ಬಿಟ್ಟನು. ಹರಿದು ಕೊಂಡಾಯದನು ಪ್ರಸೇನನ ಕೊರಳೊಳಿರುವ ಮಣಿಯ, ಪ್ರಸೇನನ ಕೊರಳೊಳಿರುವ ಮಣಿಯ. ಕರಡಿಯಾಗಿ ಹಜಾಂಬವಂತನು ದೂರದಿಂದಲಿ ನೋಡಿ ಆ ಕ್ಷಣ ಭರದಿ ಓಡುತ್ತ ಬಂದು ಅದ ಸಂಹರಿಸಿ ಮಣಿಹಾರವನು ಒಯ್ದನು. ಶ್ರೇಷ್ಠ ಮಣಿಯ ಹಾರವ ತನ್ನಾಯಮನ ಮುಟ್ಟಿ ಪ್ರೀತಿಸುವಂತ, ತನ್ನಾಯಮನ ಮುಟ್ಟಿ ಪ್ರೀತಿಸುವಂತ. ಪುಟ್ಟ ಶಿಶುವು ಮಲಗುವಂತ ತೊಟ್ಟಿಲ ತೊಟ್ಟಿಲಿನ ಮೇಲ್ಭಾಗದಲ್ಲಿ ಭ್ರಷ್ಟ ಮನದಲ್ಲಿ ಜಾಂಬವಂತನು ಕಟ್ಟಿ ಅಂದದಿ ಶೃಂಗರಿಸಿದನು. ಇತ್ತ ಬಾರದಿರಲು ಪ್ರಸೇನನು ಸತ್ರಾಜಿತ ಮಾನದಿ, ಪ್ರಸೇನನು ಸತ್ರಾಜಿತ ಮಾನದಿ. ತತ್ತರಿಸಿದನು ಬಹಳವಾಗಿ ಎತ್ತ ಹೋದನು ತಮ್ಮನೆಂದು ಮೃತ್ಯುವಿಗೆ ಗುರಿ ಮಾಡಿ ಕೃಷ್ಣನು ಕಿತ್ತುಕೊಂಡಿರಬಹುದು ಮಣಿಯ. ಅರುಹಿದ ಕ್ಷಣದಿ ಅರುಹಿದ ಕ್ಷಣದಿ ಸತ್ರಾಜಿತ ದೊರೆ ಬಲರಾಮನಲ್ಲಿ, ಸತ್ರಾಜಿತ ದೊರೆ ಬಲರಾಮನಲ್ಲಿ. ಮಿರುಗುವಂತ ಮಣಿಯನು ಅಪಹರಿಸಿದನು ಈ ಕೃಷ್ಣನೇ ಸಂಹರಿಸಿ ಎನ್ನ ಎನ್ನಯ ತಮ್ಮನನ್ನು ದೊರಕಿಸಿ ಕೊಡಿಸುವುದು ಪ್ರಭುವೇ. ಅದ ಕೇಳಿ ಬಲರಾಮ ಶ್ರೀಕೃಷ್ಣಗೆ ವಿಧಿಸಿದ ಮರುಕ್ಷಣದಿ, ಶ್ರೀಕೃಷ್ಣಗೆ ವಿಧಿಸಿದ ಮರುಕ್ಷಣದಿ.
ಒದಗಿಸಿ ಕೊಡು ಅವನ ಮಣಿಯನು ಶೋಧಿಸಿ ದಶ ದಿಕ್ಕುಗಳಲ್ಲಿ. ವಿಧಿಯೇ ಇಲ್ಲವು ತಂದೊರತು ಅಪವಾದವನ್ನು ಕಳೆದುಕೊಳ್ಳಲು. ಹೊರಟನಾಗಲೇ ಅಲ್ಲಿಂದ ಸೇನಾ ಸಹಿತ ದ್ವಾರಕ ಪಟ್ಟಣದ, ಸೇನಾ ಸಹಿತ ದ್ವಾರಕ ಪಟ್ಟಣದ. ಕಿರಿಯ ರಾಜ ಪ್ರತಿಜ್ಞೆ ಮಾಡಿ ಅರಸುತ್ತಲಿ ಮಣಿಯನ್ನು ಎಲ್ಲೆಡೆ ಬರಿದೆಯ ನಗಪವಾದವನು ಎನು ಬರಿದೆಯ ನಗಪವಾದ ಎನ್ನುತ್ತಾ ಪರಕಿಸುತ್ತ ಅರಣ್ಯದೊಳಗೆ ಪ್ರಸೇನನನು ಕೊಂದು ಈ ಮಣಿಯನ್ನು ಕೇಸರಿ ದೊರಕಿಸಿತು. ಈ ಮಣಿಯನ್ನು ಕೇಸರಿ ದೊರಕಿಸಿತು. ನಾಶ ಮಾಡಿ ಸಿಂಹವನ್ನು ಕಸುವಿನಂದತಿ ಜಾಂಬವಂತನು ಶಿಶುವೆ ನಿನಗೆ ಇದನ್ನು ತಂದನು ನಸುನಗುತ್ತಲಿರು ಅಳಲು ಬೇಡ. ಕಂಡ ಕೃಷ್ಣನು ಗುಹೆಯೋಳು ಹಿಂದಿನ ರೀತಿ ಕೊಂಡಾಡುತ್ತಲಿರುವ, ಹಿಂದಿನ ರೀತಿ ಕೊಂಡಾಡುತ್ತಲಿರುವ. ಪುಂಡರೀಕೆ ನಾರಿಮಣಿಯು ಕೆಂಡದಂತಿರುವಂಥ ಮಣಿಯು ತಂಡಕಾದಲಿ ರಮ್ಯವಾಗಿ ತಾಂಡವಾಡುತ್ತ ಇರುವುದನ್ನು ಸತ್ತು ಮಾಡದೆ ಒಳಗೆ ಪ್ರವೇಶಿಸಿ ನಿದ್ದೆಯೋಳಿರುವಂತ, ಪ್ರವೇಶಿಸಿ ನಿದ್ದೆಯೋಳಿರುವಂತ. ವೃದ್ಧನಾಗಿ ಹಜಾಂಬವಂತನ ಯುದ್ಧ ಮಾಡಲು ಕರೆದು ತನ್ನಲಿ ಗೆದ್ದನು ಜಾಂಬವನ ಮತ್ತು ಮುತ್ತು ಕುವರಿ ಜಾಂಬವತಿಯ ಧಾರೆಯ ನೆರೆದು ತನ್ನ ಮಗಳಾದ ನಾರಿ ಜಾಂಬವತಿಯ, ಮಗಳಾದ ನಾರಿ ಜಾಂಬವತಿಯ. ಹರಿಗೆ ಸುಂದರ ಮಣಿಯ ಇತ್ತು ಪರಿಪರಿಯ ಆಭರಣ ಮಗಳಿಗೆ, ಹರುಷದಿಂದಲೇ ದಂಪತಿಗೆ ಹರಸಿ ಕಳುಹಿದ ಜಾಂಬವಂತನು. ಮರಳಿದ ಪಟ್ಟಣಕ್ಕೆ ಶ್ರೀಕೃಷ್ಣನು ಎರಡು ಮಣಿಯ ಪಡೆದು, ಶ್ರೀಕೃಷ್ಣನು ಎರಡು ಮಣಿಯ ಪಡೆದು.
ಕರೆದು ಸತ್ರಾಜಿತನಾವನಿಗೆ ಅರುಹಿನ ಅರುಹಿ ನಡೆದಿರುವಂಥ ಕಥೆಯನು ಗುರು ಹಿರಿಯರೆದುರಿನಲ್ಲಿ ಇತ್ತನು ತೋರಿಸಿ ಸಕಲರಿಗೆ ಮಣಿಯನು. ತಪ್ಪಾಯಿತು ಎನ್ನದು ಪರಮಾತ್ಮನೇ ಒಪ್ಪಿಕೊಳ್ಳುವೆ ಕ್ಷಮಿಸು, ಪರಮಾತ್ಮನೇ ಒಪ್ಪಿಕೊಳ್ಳುವೆ ಕ್ಷಮಿಸು. ನಿಷ್ಪ್ರಯೋಜನವಾಗಿ ನಿನ್ನೊಳು ತಪ್ಪು ಅಪರಾಧವನ್ನು ಹೊರಿಸಿದೆ, ಅಪ್ಪಣೆಯ ಕೊಡಿಸುವುದು ಮಹಾಪ್ರಭೋ ಒಪ್ಪಿಸುವೆ ಮಗಳನ್ನು ನಿನಗೆ. ಸುಮೂರ್ತದಲ್ಲಿ ತನ್ನ ಮಗಳು ಸತ್ಯಭಾಮೆಯ ಗೋಪಾಲಗೆ, ಮಗಳು ಸತ್ಯಭಾಮೆಯ ಗೋಪಾಲಗೆ ನೇಮದಿಂದಲಿ ಮದುವೆ ಮಾಡಿ ಪ್ರೇಮದಿಂದಲಿ ಮಣಿಯ ಬಳವಳಿ ಅಮಿತವಾಗಿ ವಸ್ತು ಒಡವೆ ಒಡವೆಯ ಕೋಮಲಾಂಗಿಗೆ ಇತ್ತನಾಗಲೇ. ಮತ್ತೆ ಈ ರೀತಿಯಲಿ ನಾನಾ ವಿಧ ಮಿಥ್ಯಾಪವಾದಗಳು, ನಾನಾ ವಿಧ ಮಿಥ್ಯಾಪವಾದಗಳು ವ್ಯರ್ಥವಾಗಿ ಬರಲು ಕೃಷ್ಣಗೆ ಚಿತ್ತದಲ್ಲಿ ವ್ಯಾಕುಲವ ಪಡೆದು ಮೃತ್ಯುವೇ ಗತಿಯೆಂದು ಯೋಚಿಸುತ್ತಿರಲು ನಾರದನು ಬಂದ. ಇದ ಕಂಡು ನಾರದನು ವಿಷಯವನ್ನೆಲ್ಲ ಯದುಯುವ ರಾಜನಿಂದ, ವಿಷಯವೆಲ್ಲ ಯದುಯುವ ರಾಜನಿಂದ ಸಾದರದಲ್ಲಿ ಅರಿತು ಅವನಿಗೆ ಬೋಧಿಸಿ ವಿಘ್ನೇಶ ಪೂಜೆಯ ವಿಧಿಗಳನ್ನು ವಿಸ್ತಾರವಾಗಿ ಹೃದಯ ವೇದನೆಯನ್ನು ಕಳೆದ. ಅರ್ಚಿಸಿ ಗಣಪತಿಯ ಚವತಿ ದಿನ ಮೆಚ್ಚಿಸಿ ಗಣನಾಥನ, ಚವತಿ ದಿನ ಮೆಚ್ಚಿಸಿ ಗಣನಾಥನ ಇಚ್ಛಿತಾರ್ಥವ ಕೇಳಿಕೊಂಡು ಸ್ವಚ್ಛನಾದನು ತನ್ನ ಮೇಲಿನ ಹುಚ್ಚು ಅಪವಾದವನು ಕಳೆದ. ಹೆಚ್ಚು ಹೇಳುವುದೇನು ಇನ್ನು. ಅಜನಿಂದ ಮೊದಲಾಗಿ ಮೊದಲಾಗಿ ಅಜನಿಂದ ಮೊದಲಾಗಿ ದೇವತೆಗಳು ತ್ರಿಜಗದೋಳಿರುವರೆಲ್ಲ, ದೇವತೆಗಳು ತ್ರಿಜಗದೋಳಿರುವರೆಲ್ಲ. ಗಜವದನನು ಕಾರ್ಯ ಪ್ರಥಮದಿ ಪೂಜಿಸಿ ಇಷ್ಟಾರ್ಥಗಳನ್ನು ನಿಜವು ಹೊಂದಿ ಸುಖವ ಪಡೆದರು ತೇಜವಂತನ ಮಹಿಮೆಯಷ್ಟು.
ಕರಿಮುಖ ವರವನಿತ ಮುರಾರಿಗೆ ಯಾರು ಚೌತಿಯೋಳನ್ನ, ಮುರಾರಿಗೆ ಯಾರು ಚೌತಿಯೋಳೆನ್ನ. ದರುಶನವ ಮಾಡಿದರು ನಿನ್ನ ಈ ಚರಿತೆಯನ್ನು ಕೇಳುವರೋ ಅವರಿಗೆ ಬಾರದು ಅಪವಾದ ಎಂದು ಗುರು ವಿರೂಪಾಕ್ಷನ ಭಕ್ತರೇ ಕೇಳಿರಿ ಮಹಿಮೆಯನ್ನು. ವಿಘ್ನೇಶನ ಗಳಿಸಿರಿ ಮುಕ್ತಿಯನ್ನು, ವಿಘ್ನೇಶನ ಕೇಳಿರಿ ಮಹಿಮೆಯನ್ನು, ವಿಘ್ನೇಶನ ಕೇಳಿರಿ ಮಹಿಮೆಯನ್ನು.